ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಆಯಸ್ಥೆ ಅಭಯ ಧನಿಕಃ ಅಂತೆಲ್ಲ ಬಹಳ ಸುಂದರವಾದ ಫಲಗಳನ್ನು ಹೇಳಿದೆ. ದೀರ್ಘಾಯುಷಿ ಅಂತೆಲ್ಲ ಹೇಳಿದೆ. ಹೀಗಾಗಿ ಧನಿಕರಾಗ್ತೀರ. ಧನ ಲಾಭಸ್ಥಾನಕ್ಕೆ ಗುರು ಬಂದಾಗ ಧನಿಕರಾಗದೆ ಇನ್ನೇನು, ಸಮೃದ್ಧವಾದ ಹಣ ಸಂಪಾದನೆಯಾಗುತ್ತೆ. ಸಂಗಾತಿ ಚತುರ್ಥಾಧಿಪತಿಯೂ ಹೌದು, ದಾಂಪತ್ಯದ ಅಧಿಪತಿಯೂ ಹೌದು. ಹೀಗಾಗಿ ನೀವು ಮನೆ, ವಾಹನ ಇವುಗಳ ಖರೀದಿ ಆಲೋಚನೆ, ಅದಕ್ಕೆ ಬೇಕಾಗಿರ್ತಕ್ಕಂಥ ಏರ್ಪಾಡುಗಳಾಗ್ಬಿಡ್ತಕ್ಕಂಥದ್ದು, ಇನ್ಯಾವುದೋ ಒಂದು ಸಹಕಾರ ಸಿಗ್ತಕ್ಕಂಥದ್ದು, ಈ ರೀತಿಯಲ್ಲಿ ತುಂಬ ವಿಶೇಷವಾದ ಅನುಕೂಲ ಹೊಂದುತ್ತೀರ. ಸ್ನೇಹಿತರಿಂದ, ಬಂಧುಗಳಿಂದ ಬಹಳ ವಿಶೇಷವಾದ ಗೌರವ, ಮಾನ್ಯಕ್ಕೆ, ಆದರಗಳಿಗೆ ಆದರಣೆಗಳಿಗೆ ನೀವು ಪಾತ್ರರಾಗ್ತೀರ. ಸಂಗಾತಿಯಿಂದ ಇಷ್ಟು ದಿವಸ ಅವಜ್ಞೆ, ಸಂಗಾತಿ ಗಂಡನ ಕಂಡ್ರೆ ಅಷ್ಟು ಮೂದಲ್ಸೋದು, ಹೆಂಡತಿ ಕಂಡ್ರೆ ಅವಳು ಮಾಡಿದ ಅಡುಗೆ ಚೆನ್ನಾಗಿಲ್ಲ, ಅವ್ನು ಮಾ ತೊಗೊಂಬರೋ ದುಡ್ಡು ಚೆನ್ನಾಗಿಲ್ಲ, ಅಷ್ಟು ಕಷ್ಟ ಇದೆ, ಈ ಥರ ಈ ಒಬ್ಬರಿಗೂ ಪರಸ್ಪರ ಮೂದಲಿಸ್ತಾ ಇದ್ದರೆ ಈಗ ನೋಡಿ ಪರಸ್ಪರ ಗೌರವ ಬಂದ್ಬಿಡುತ್ತೆ. ಇಬ್ಬರಲ್ಲೂ ಒಂದು ಪ್ರೀತಿ ವಿಶ್ವಾಸಗಳು, ಅತಿಶಯವಾದ ಪ್ರೀತಿ, ಗೌರವ ಇವುಗಳು ಉಂಟಾಗುತ್ತೆ. ಮುಖ್ಯವಾಗಿ ಮನೆಯಲ್ಲಿ ಮಂಗಳ ಕಾರ್ಯಗಳು. ಇಷ್ಟು ದಿವಸ ಏನೋ ವಿವಾಹಕ್ಕೆ, ವಿವಾಹದ ಅಧಿಪತಿ ಲಾಭಕ್ಕೆ ಬಂದರೆ ವಿವಾಹ ಲಾಭ ಅಂತ. ಹೀಗಾಗಿ ವಿವಾಹದ ಮಂಗಳ ಕಾರ್ಯಗಳು ಏರ್ಪಾಡಾಗ್ತಕ್ಕಂಥದ್ದು, ಮನೆಯಲ್ಲಿ ಒಂದು ಶುಭ ವಾತಾವರಣ ಏರ್ಪಾಡಾಗ್ತಕ್ಕಂಥದ್ದು, ಮುಖ್ಯವಾಗಿ ಯಾವುದಾದ್ರೂ ರೋಗ ಮತ್ತೊಂದು ಪೀಡೆ ಇದ್ದರೆ ಅವುಗಳ ನಿವಾರಣೆ ಉಂಟಾಗ್ತಕ್ಕಂಥದ್ದು, ಈ ರೀತಿಯಲ್ಲಿ ಅತ್ಯಂತ ಶುಭ ಫಲವನ್ನು ಕಾಣ್ತೀರಾ. ನಿಮ್ಮ ಪಾಲಿಗೆ ಗುರುಬಲ ಏರ್ಪಾಡಾಗಿದೆ. ಈ ನಲವತ್ತೆಂಟು ದಿನಗಳ ಗುರುಬಲ ನಿಮ್ಮ ಪಾಲಿಗೆ ಒಂದು ವೈಭೋಗವನ್ನು ತಂದುಕೊಡುತ್ತೆ. ಹೀಗಾಗಿ ನೀವು ಸುಖ ಸಮೃದ್ಧಿಯಿಂದ ಜೀವನ ಮಾಡಬಹುದು. ಯಾವುದೇ ವಿಶೇಷ ಕಾರ್ಯಗಳನ್ನು ಕೈಗೊಳ್ಳುವಲ್ಲಿ ಅದರಲ್ಲಿ ಯಶಸ್ಸು ಮತ್ತು ಕೀರ್ತಿ ಖಂಡಿತ ಸಿಗುತ್ತೆ ಅನ್ನೋದರಲ್ಲಿ ಸಂಶಯ ಬೇಡ. ಚೆನ್ನಾಗಿದೆ. ಕನ್ಯಾ ರಾಶಿಯವರಿಗೆ ಬಂಗಾರದ ಫಲ.